ಎಲ್ಲ ನನ್ನ ಊರಿನ ಹಿರಿಯರಿಗೂ ಮತ್ತು ನೋಡಾಕ ಬಂದಂಥ ಅಭಿಮಾನಿಗಳಿಗೂ ಎಲ್ಲರಿಗೂ ನನ್ನ ನಮಸ್ಕಾರ ಹೇಳುತ್ತಾ, ಇದು ಏನು ಕಾಡ್ರಕೊಪ್ಪ ಕಣಪ್ಪ ಅಂದ್ರೆ ಒಂದು ಮೊನ್ನೆ ಸಲ ನಾವು ಅಂಜ್ಕೋತ ಬಂದ್ವಿ ಕಣಕ್ಕೆ ಬರ್ಬೇಕಾದ್ರೆ. ಹೆಂಗಂದ್ರೆ ರೀ, ಮೊನ್ನೆ ಸಲ ಏನಾಗಿತ್ತು, ಬಂದು ಹೊಳಿ ಹೋಗಿದ್ವಿ. ಈ ಭವನ ನಮ್ಮ ತೆಕ್ಕಿದ್ ಇತ್ತು, ಯಾಕಂದ್ರೆ ಮತ್ತೆ ಹೋದ್ರೆ ಹೆಂಗಪ್ಪ ಅನ್ನಂಗೆ ಅದೊಂದಿತ್ತು. ದೇವ್ರ ಪುಣ್ಯದಿಂದ ಬಬಲಾದಿ ಮುತ್ತನ ಆಶೀರ್ವಾದದಿಂದ ಚಲೋ ಆತ್ರಿ, ಎಲ್ಲ ಚಲೋ ಆಡಿಸಿದ್ರಿ. ಮತ್ತೇನಿಲ್ರಿ, ನಮ್ದು ಏನಂದ್ರೆ ಅವ್ರ ಏನೋ ಸಮಸ್ಯೆ, ನಿಮ್ಮ ಸಮಸ್ಯೆ ಬಗ್ಗೆ ಒಂದು ಮಾತು ಹೇಳ್ತೀನಿ. ನನ್ನ ಏನು ನಮ್ದು ನಾ ಗಾಡಿ ಹೊಡಿಯೋದು ಆತು, ನನ್ನ ಗಾಡಿದ ವತಿಯಿಂದ ಆತು, ಕಾಂಪ್ರಮೈಸೇನ ಏನು ನನ್ನ ಒಟ್ಟು ನನ್ನ ಜೀವನದಾಗ ಮಾಡಿಲ್ರಿ. ಅದು ನನ್ನ ಪೂರ್ತೇಕ ಅದನ್ನ ಒಂದು ಮಾತಾಡಬ್ಯಾಡ್ರಿ. ಯಾರೋ ಒಂದು ನ್ಯೂಸ್ ಕೆಲವೊಂದು ಮಂದಿ ಮಾತಾಡ್ರು. ಆದಂತ ಏನೈತಿ, ಬಬಲಾದಿ ಮುತ್ಯಾನ ಏರಿಯಾದಾಗ ನಾ ಇರ್ತೀನಿ, ನಾನು ಇರೋದ ಗಲಗಲಿಯಾಗ ನಾ. ಯಾಕಂದ್ರೆ ಅವ್ನ ಏರಿಯಾ ಹೌದ, ಅವಂದ ತಾಲೂಕ. ಹಿಂಗಾಗಿ ಆ ನಾವು ಎಲ್ಲ ಸುಳ್ಳು ತಪ್ಪಂತ್ರ ಒಟ್ಟ ಮಾಡ ಕಾಂಪ್ರಮೈಸನ್ ಅಂತೂ ನನ್ನ ಜೀವನದಾಗ ಆಗಿಲ್ಲ, ಆಗಂಗಿಲ್ಲ ರೀ. ಅದು ಗಂಡಸರು ಅನ್ನಂಗಿಲ್ಲ ಕಾಂಪ್ರಮೈಸನ್ ಆದ್ರೆ, ಮೊದಲೇ ಮಾತು ಹೇಳ್ತೀನಿ. ಅದಂತರೂ ನನ್ನ ಗಾಡಿ ಬದಲು ಒಟ್ಟು ಯಾರೂ ತಪ್ಪು ತಿಳ್ಕೊಬ್ಯಾಡ್ರಿ. ಮತ್ತು ಎಲ್ಲ ನನ್ನ ಕಮಿಟಿ ಹಿರಿಯರಿಗೂ ಇನ್ನೊಮ್ಮೆ ನಮಸ್ಕಾರ ಹೇಳುತ್ತಾ, ಇನ್ನೂ ಚಂದ ದೇವ್ರು ಇನ್ನೊಮ್ಮೆ ನಿಮಗೆ ಇನ್ನೊಟ್ಟು ಶಕ್ತಿ ಕೊಲಿ, ಮುಂದೆ ಚಲೋ ಆಡಿಸಿರಿ. ಏನು ನಿಮ್ಗೆ ಅದೇನು ತೊಂದರೆ ಏನಿಲ್ಲ. ಎಲ್ಲ ಥರ ಒಟ್ರಿಗೆ ಟೈಮ್ ಕೊಟ್ರಿ, ಎಲ್ಲ ಥರ ಅನುಕೂಲ ಮಾಡಿರಿ. ನೀವು ನಮ್ಮ ಕೊಣ್ಣೂರು ಗಾಡಿ ವತಿಯಿಂದ ಮತ್ತು ಎಲ್ಲ ಬಂದಂಥ ಮಂದಿಗಡೆ ಮಂದಿ ವತಿಯಿಂದನೂ ನಿಮ್ಗೆ ಈ ಕಮಿಟಿ ಹಿರಿಯರಿಗೆ ಮತ್ತು ಪಾಪ ನಡೆಸಿದಂಥ ಎಲ್ಲ ಅವ್ರಿಗೆ ಹಿರಿಯರಿಗೂ ಅವ್ರಿಗೆ ನಮಸ್ಕಾರ.